ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮೈ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಂದರೆ, ಯುವನಿಧಿ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಅದನ್ನು ನಾನು ನಿಮಗೆ ತಿಳಿಸಿಕೊಡುವಂಥ ಕೆಲಸ ಈ ವಿಡಿಯೋದಲ್ಲಿ ಮಾಡ್ತೇನೆ. ಮತ್ತು ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇದೇ ಥರ ಯುವನಿಧಿ ಆಗಿರುವ ಯುವನಿಧಿ ಬಗ್ಗೆ ನಿಮಗೆ ಅಪ್ಡೇಟ್ ಹೇಳ್ತಾ ಇರ್ತೀನಿ, ಅದಕ್ಕಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಅದು ಅಪ್ಡೇಟ್ ಏನಂದರೆ, ಈಗ ಸೆಲ್ಫ್ ಡಿಕ್ಲರೇಷನ್ ಕೂಡ ಎಲ್ಲ ಸ್ಟೂಡೆಂಟ್ಗಳು ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿದ್ದಾರೆ ಮತ್ತು ಕೆಲವು ಸ್ಟೂಡೆಂಟ್ಗಳು ಸೆಲ್ಫ್ ಡಿಕ್ಲರೇಷನ್ ಸರ್ವರ್ ಎರರ್ ಇರುವುದರಿಂದ ಅವರು ಕೊಟ್ಟಿಲ್ಲ ಮತ್ತು ಅವರಿಗೆ ಕೂಡ ಅಮೌಂಟು ಬರೋದಿಲ್ಲ. ಯಾಕಂದರೆ ಅವರು ಸೆಲ್ಫ್ ಡಿಕ್ಲರೇಷನ್ ಕೊಟ್ಟರೆ ಮಾತ್ರ ಅಮೌಂಟ್ ಬರುತ್ತೆ. ಹೋದ ಸಲನೂ ನಾನು ಈ ಹಿಂದೆ ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ. ನಿಮಗೇನಾದರೂ ಸೆಲ್ಫ್ ಡಿಕ್ಲರೇಷನ್ ಕೊಡಲು ಆಗುವುದಿಲ್ಲ ಅಂದರೆ, ನೀವು ಎರರ್ ಅಂತ ತೋರಿಸ್ತಾ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ನಾನು ನಿಮಗೆ ವಾಟ್ಸಪ್ ನಂಬರ್ ಸಹ ಕೊಡ್ತೇನೆ. ನೀವು ಆ ವಾಟ್ಸಪ್ ಅಂದರೆ ಅದು ಪರ್ಟಿಕ್ಯುಲರ್ ಯುವನಿಧಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಅವರು ಒಂದು ವಾಟ್ಸಪ್ ನಂಬರ್ನ ಅವರು ಕೊಟ್ಟಿದ್ದರು. ಅದನ್ನು ನಾನು ನಿಮಗೆ ಕೊಡ್ತೇನೆ. ನೀವು ಸುಲಭವಾಗಿ ಸೆಲ್ಫ್ ಡಿಕ್ಲರೇಷನ್ನ ಕೂಡ ನೀವು ಕೊಡಬಹುದು ಅಂತ ನಾನು ಹೇಳಿದ್ದೆ. ಯಾರು ಕೂಡ ನೀವು ಕಮೆಂಟ್ ಮಾಡಲಿಲ್ಲ. ಮಾಡಿದರೆ ನಿಮಗೂ ಕೂಡ ಅದು ಹೆಲ್ಪ್ ಆಗ್ತಿತ್ತು ಅಂತ ನನ್ನ ಅಭಿಪ್ರಾಯ. ಮತ್ತು ಏನಂದರೆ, ಈಗ ಬಿಗ್ ಅಪ್ಡೇಟು, 6 ತಿಂಗಳ ಮೇಲೆ ಯಾರೆಲ್ಲ ಸ್ಟೂಡೆಂಟ್ ಯುವನಿಧಿ ಅಮೌಂಟ್ ತೊಗೊಂಡಿದ್ದೀರಾ, ಈಗ ನಿನ್ನೆ ಪ್ರಜಾವಾಣಿ ಪೇಪರಲ್ಲಿ ಸಹ ಬಂದಿತ್ತು, ಅದು ನಾನು ಕೂಡ ನೋಡಿದೆ. ಅದಕ್ಕೆ ನಿಮಗೆ ತಿಳಿಸುವಂಥ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಏನಂದರೆ, 6 ತಿಂಗಳ ಮೇಲೆ ಯಾರೆಲ್ಲ ಸ್ಟೂಡೆಂಟ್ಗಳು ಯುವನಿಧಿ ಅಮೌಂಟ್ ತೊಗೊಂಡಿದ್ದೀರಾ, ಅವರು ಕಂಪಲ್ಸರಿಯಾಗಿ ನೀವು ಕೌಶಲ್ಯಕರ ರಿಜಿಸ್ಟ್ರೇಷನ್ ಆಗಲೇಬೇಕು. ಇಲ್ಲ ಅಂದರೆ ನಿಮಗೆ ಅಮೌಂಟ್ ಬರೋದಿಲ್ಲ ಅಂತ ಕ್ಲಿಯರ್ ಕಟ್ ಆಗಿ ಅವರು ಮೆನ್ಷನ್ ಮಾಡಿದ್ದಾರೆ. ನೀವು ಬೇಕಾದರೆ ಪ್ರಜಾವಾಣಿ ಪೇಪರ್ನಲ್ಲಿ ಸಹ ನೀವು ನೋಡಿದರೆ ನಿಮಗೆ ಗುರ್ತಾಗುತ್ತೆ, ಅಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಮತ್ತು ನೀವೇನಾದರೂ ಇನ್ನೂ ಕೂಡ ಕೌಶಲ್ಯಕರ ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ನಮಗೆ ಅಮೌಂಟ್ ಬರೋಲ್ಲ ಅಂತ ನಿಮ್ಮ ಮೈಂಡಲ್ಲಿದ್ದರೆ ಅದನ್ನು ಮೊದಲು ನೀವು ತೆಗೆದು ಹಾಕಿ. ಹಾಗೆ ನೀವು ಹೋಗಿ ದಯವಿಟ್ಟು ನೀವು ಕೌಶಲ್ಯಕರ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಿ. ಅಂದರೆ ನಿಮಗೆ ಅಮೌಂಟ್ ಬರುತ್ತೆ, ಇಲ್ಲ ಅಂದರೆ ನಿಮಗೆ ಅಮೌಂಟ್ ಬರೋದಿಲ್ಲ ಅಂದರೆ ಅವರು ಕ್ಲಿಯರ್ ಕಟ್ಟಾಗಿ ಅವರು ಮೆನ್ಷನ್ ಮಾಡಿದ್ದಾರೆ ಪ್ರಜಾವಾಣಿ ಪೇಪರ್ನಲ್ಲಿ. ನೀವು ಯುವನಿಧಿ ಅಮೌಂಟ್ 6 ತಿಂಗಳ ಮೇಲೆ ನೀವೇನಾದರೂ ತೊಗೊತಾ ಇದ್ದರೆ ನೀವು ಕೌಶಲ್ಯಕರ ರಿಜಿಸ್ಟ್ರೇಷನ್ ಕಂಪಲ್ಸರಿ ಆಗಲೇಬೇಕು ಅಂತ ಅವರು ಹೇಳಿದ್ದಾರೆ. ಮತ್ತು ಯುವನಿಧಿ ಸ್ಟೂಡೆಂಟ್ಗಳು ಈಗ ಜುಲೈ ಮಂತ್ ಅಮೌಂಟು ಎಲ್ಲರಿಗೂ ಕೂಡ ಕ್ರೆಡಿಟ್ ಆಗಿದೆ ಅಂತ ನನ್ನ ಅಭಿಪ್ರಾಯ. ಆದರೆ ಏನಂದರೆ, ಒಂದು 80% ಸ್ಟೂಡೆಂಟ್ಗಳಿಗೆ ಮಾತ್ರ ಕ್ರೆಡಿಟ್ ಆಗಿದೆ. ಇನ್ನೂ 20% ಸ್ಟೂಡೆಂಟ್ಗಳಿಗೆ ಇನ್ನೂ ಅಮೌಂಟು ಕ್ರೆಡಿಟ್ ಆಗಿಲ್ಲ. ಅದು ನಿಮಗೆ ಯಾವ ರೀತಿ ಸ್ಟೇಟಸ್ ತೋರಿಸ್ತಾ ಇದೆ ನಿಮಗೆ ಅಂತಲೂ ಕೂಡ ನೀವು ನಮಗೆ ಕಮೆಂಟ್ ಮಾಡಿದರೆ ನಾವು ನಿಮಗೆ ಹೆಲ್ಪ್ ಮಾಡ್ತೇವೆ. ಹಾಗೆ ನೀವೇನು ತಲೆ ಕೆಡಿಸ್ಕೋ ಅವಶ್ಯಕತೆ ಇಲ್ಲ. ಈ ಸೆಪ್ಟೆಂಬರ್ ಮಂತ್ ಒಳಗಾಗಿ ಸ್ಟೇಟಸ್ಸು ಕೂಡ ಅಪ್ಡೇಟ್ ಆಗುತ್ತೆ. ಮತ್ತೇನಾದರೂ ನಿಮಗೆ ಜುಲೈ ಮಂತದ ಸ್ಟೇಟಸ್ ಏನಾದರೂ ಪುಷ್ ಟು DBT ಅಂತ ಇದ್ದರೆ ನಿಮಗೆ ಈ ಮಂತ್ ಒಳಗಡೆ ನಿಮಗೆ ಅಮೌಂಟು ಕ್ರೆಡಿಟ್ ಆಗುತ್ತೆ. ಅಂದರೆ ನಾವು ಸಹ ಕಾಲ್ ಮಾಡಿ ಸಹ ಕೇಳಿದರೆ ಫಂಡ್ಸ್ ಇಲ್ಲಾರಕ್ಕೆ ಎಲ್ಲರಿಗೂ ಕೂಡ ಅಮೌಂಟು ಕ್ರೆಡಿಟ್ ಆಗಿದೆ. ಆದರೂ ಕೂಡ ಒಂದು 20% ಜನ ಸ್ಟೂಡೆಂಟ್ಗಳಿಗೆ ಅಮೌಂಟ್ ಕ್ರೆಡಿಟ್ ಆಗಿಲ್ಲ ಅಂತ ಅವರು Yuvanidhi ಹೆಲ್ಪ್ಲೈನಿಗೆ ಸಹ ನಾ ಕಾಲ್ ಮಾಡಿ ಸಹ ಕೇಳಿದೆ. ಅವರು ಈ ರೀತಿ ಹೇಳಿದರು, ಈ ಮಂತ್ ಒಳಗಡೆ ಮತ್ತು ಜುಲೈ ಆಗಿರ್ಬೋದು ಮತ್ತು ಆಗಸ್ಟ್ದು ಕೂಡ ಸ್ಟೇಟಸ್ ಅಪ್ಡೇಟ್ ಆಗುತ್ತೆ ಅಂತ ಅವರು ಕನ್ಫರ್ಮ್ ಆಗಿ ಹೇಳಿದ್ದಾರೆ. ಅದಕ್ಕಾಗಿ ಯಾರೆಲ್ಲ ಈಗ ಇನ್ನೂ ಜುಲೈ ಅಮೌಂಟ್ ತೊಗೊಂಡಿಲ್ಲ, ಅವರು ಈ ಮಂತ್ ಒಳಗಡೆ ನಿಮಗೆ ಅಮೌಂಟ್ ಬರುತ್ತೆ. ನೀವೇನು ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ. ಈ ಮಂತ್ ಒಳಗಡೆ ಮತ್ತು ಆಗಸ್ಟ್ ಮಂತ್ದು ಸ್ಟೇಟಸ್ಸು ಕೂಡ ಅಪ್ಡೇಟ್ ಆಗುತ್ತೆ ಅಂತ ಅವರು ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಮತ್ತು ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಸಪೋರ್ಟ್ ಮಾಡಿ. ನಿಮ್ದು ಏನೇ ಡೌಟ್ ಇದ್ದರೂ ಕೂಡ ನಮಗೆ ಕಮೆಂಟ್ ಮಾಡಿ, ನಾವು ನಿಮಗೆ ಹೆಲ್ಪ್ ಮಾಡುವಂಥ ಕೆಲಸ ನಾವು ಮಾಡ್ತೇವೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.